ಎಲ್ರಿಗೂ ನಮಸ್ಕಾರ. ನಾನು ಎಂದಿನಂತೆ ನೇರವಾಗಿ ವಿಷಯಕ್ಕೆ ಬಂದುಬಿಡ್ತೀನಿ. ಈಗಾಗಲೇ ತಿಳಿಸಿರುವಂತೆ ಹೊಸ ರೇಷನ್ ಕಾರ್ಡ್ ಅಪ್ಲಿಕೇಶನ್ ಆರಂಭವಾಗಿದೆ. ಅದರಲ್ಲಿ pvtg ಮತ್ತು eshrama ಇವು ಇದೆ. ಅಂದರೆ ಅಕ್ಟೋಬರ್ ನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ತಾರು ಮಾರ್ಚ್ ಮೂವತ್ತೊಂದನೇ ತಾರೀಕಿನವರೆಗೆ ಅಂತಿಮ ದಿನವಾಗಿರ್ತದೆ. ಅದು ಸಮಯ ಮುಂಜಾನೆ ಹತ್ತು ಗಂಟೆಯಿಂದ ಸಾಯಂಕಾಲ ಐದು ಗಂಟೆವರೆಗೆ ಪ್ರತಿದಿನ. ಅದಕ್ಕೆ ಸಂಡೇ ಹಾಲಿಡೇ ಹೀಗಂತೇನಿಲ್ಲ, ಕಂಟಿನ್ಯೂ ಆಗಿ ಚಾಲು ಇದೆ. ಅಂದರೆ ಇದೇ ಅಕ್ಟೋಬರು ನಾಲ್ಕನೇ ತಾರೀಕು ಎರಡು ಸಾವಿರ ಇಪ್ಪತ್ತೈದರಿಂದ ಮಾರ್ಚ್ ಮೂವತ್ತೊಂದು ಎರಡು ಸಾವಿರ ಇಪ್ಪತ್ತಾರರವರೆಗೆ. ಆದರೆ ಈ ಹೆಚ್ಚು ಜನರ ಹತ್ತಿರ ಈ ಪಿ ವಿ ಟಿ ಹೆಚ್ಚು ಜನರ ಹತ್ತಿರ eshrama ಕಾರ್ಡು ಇಲ್ಲ, ಇದ್ದರೂ ಅದರಲ್ಲಿ ಅದು ಅಪ್ರೂವಲ್ ಆಗಿಲ್ಲ. ಅಪ್ರೂವಲ್ ಆಗಿಲ್ಲ ಅಂದರೆ ಅದು ರೇಷನ್ ಕಾರ್ಡ್ ಇರಿಸಲಿಕ್ಕೆ ಬರೋದಿಲ್ಲ. ಆಮೇಲೆ pvtg ಲಿಸ್ಟ್ನಲ್ಲಿ ಹೆಸರಿರೋರು ಜಾಸ್ತಿ ಜನ ಇಲ್ಲ. ಇನ್ನು general ಅಪ್ಲಿಕೇಶನ್ನು ಯಾವಾಗ ಬಿಡ್ತಾರಂತೆ ನನಗೆ ಭಾಳ ಜನ ಕೇಳ್ತಾಯಿದ್ರು, ಅದು ನಮಗೆ ಕೂಡ ಗೊತ್ತಿಲ್ಲ. ಆದರೆ ಅದು ಬಿಡೋ ಸಮಯ ಕೂಡ ನಿಗದಿಯಾಗಿಲ್ಲ. ಇವತ್ತು ಮುಂಜಾನೆ ಹತ್ತು ಗಂಟೆಗೆ ಬಿಟ್ಟರೆ ಹನ್ನೊಂದು ಗಂಟೆಗೆ ಕ್ಲೋಸ್ ಆಗುತ್ತೆ, ಹನ್ನೊಂದಕ್ಕೆ ಬಿಟ್ಟರೆ ಹನ್ನೆರಡು ಗಂಟೆಗೆ ಕ್ಲೋಸ್ ಆಗುತ್ತೆ. ಒಂದೊಂದು ದಿವಸ ಒಂದೊಂದು ಗಂಟೆ, ಒಂದೊಂದು ದಿವಸ ಎರಡು ಗಂಟೆ, ಅದಕ್ಕೆ ಟೈಮ್ ಟೇಬಲ್ ಏನಿಲ್ಲ. ಮುಂಜಾನೆ ಹತ್ತು ಗಂಟೆಯಿಂದ ಸಾಯಂಕಾಲ ಐದು ಗಂಟೆವರೆಗೆ ಆಗಾಗ ಒಂದು ತಾಸಿಗೆ ಒಂದು ಸಾರಿ ಚೆಕ್ ಮಾಡ್ತಿರ್ಬೇಕಾಗುತ್ತೆ. ಇಲ್ಲಾಂದರೆ ಗೊತ್ತೇ ಆಗೋದಿಲ್ಲ general ಅಪ್ಲಿಕೇಶನ್ ಯಾವಾಗ ಬಿಡುತ್ತೆ, ಯಾವಾಗ ಮುಗಿದು ಹೋಗುತ್ತೆ ಅಂತ. ಏಕೆಂದರೆ ಇದೇ ತಿಂಗಳ ನೋಡಿ ಎಂಟನೇ ತಾರೀಕು ಒಂದು ಗಂಟೆಯಿಂದ ಮೂರು ಗಂಟೆವರೆಗೆ ಕೊಟ್ಟರು. ಮತ್ತು ಮಾರನೇ ದಿನ ಕೂಡ ಒಂದು ಗಂಟೆಯಿಂದ ಎರಡು ಗಂಟೆವರೆಗೆ ಅಂತ ಹೇಳಿದರು. ಒಂದು ಗಂಟೆಯಿಂದ ನಲವತ್ತು ನಿಮಿಷ ಆಗುವವರೆಗೆ ಚಾಲು ಇತ್ತು ಈ ಸೈಟು. ಆಮೇಲೆ ಇದ್ದಕ್ಕಿದ್ದಂತೆ ಹನ್ನೆರಡು ಗಂಟೆಯಿಂದ ಒಂದು ಗಂಟೆವರೆಗೆ ಅಂತೆ ಸಮಯ ಚೇಂಜ್ ಮಾಡಿದರು, ಅಲ್ಲಿಗೆ ಕ್ಲೋಸ್ ಮಾಡಿದರು. ಇದು ಈ ರೀತಿ ಯಾಕೆ ಮಾಡ್ತಾ ಇದ್ದಾರೆ ಅಂತ ಗೊತ್ತಾಗ್ತಾ ಇಲ್ಲ. ಈ ರೀತಿ ಆದರೆ ಸಾರ್ವಜನಿಕರು ಯಾವ ರೀತಿ ಈ ಹೊಸ ರೇಷನ್ ಕಾರ್ಡ್ ಇಳಿಸ್ಕೊಳ್ಬೇಕು, ಯಾಕೆ ಈ ರೀತಿ ಮಾಡ್ತಾ ಇದ್ದಾರೆ? ಆಮೇಲೆ ಇದು pvtg ಮತ್ತು eshrama ಕಾರ್ಡ್ ಇರುವವರಿಗೆ ಆ ರೀತಿ ಟೈಮ್ ಇದೆ. ಅಂದರೆ ಇದೇ ತಿಂಗಳ ಅಕ್ಟೋಬರ್ ನಾಲ್ಕು ಎರಡು ಸಾವಿರ ಇಪ್ಪತ್ತೈದರಿಂದ ಮಾರ್ಚ್ ಮೂವತ್ತೊಂದು ಎರಡು ಸಾವಿರ ಇಪ್ಪತ್ತಾರವರೆಗೆ ಮುಂಜಾನೆ ಹತ್ತು ಗಂಟೆಯಿಂದ ಸಾಯಂಕಾಲ ಐದು ಗಂಟೆವರೆಗೆ ಇದೆ. ಅದೇ ರೀತಿ general ಅಪ್ಲಿಕೇಶನ್ ಕೂಡ ಬಿಟ್ಟರೆ ಯಾರ್ಯಾರು ಎಲಿಜಿಬಲ್ ಇದ್ದಾರೆ ಅವರೆಲ್ಲ ಇಳಿಸ್ಕೊಂಡು ಬಿಡ್ತಾರೆ. ನೀವು ಕಾರ್ಡ್ ಯಾವಾಗಲಾದರೂ ಕೊಟ್ಟು ಬಿಡಿ, ಯಾಕಂದರೆ ಈಗಾಗಲೇ ಎರಡು ವರ್ಷಗಳ ಕಳೆದು ಹೋಗಿದೆ. ಎರಡು ವರ್ಷಗಳಿಂದ ಜನ ಕಾರ್ಡ್ ಆಗ ಬರುತ್ತೆ ಈಗ ಬರುತ್ತೆ ಅಂತ ಕಾದು ಕುಳಿತಿದ್ದಾರೆ. ನಿಮ್ಮ ಯಾವುದೇ ಕಾನೂನು ಕಾಯ್ದೆಗಳಿದ್ದರೆ ಅವುಗಳನ್ನು ಅವುಗಳ ಪ್ರಕಾರ ಕೊಟ್ಟು ಬಿಡಿ ಅಂತ ಜನ ಇದು ಮಾಡ್ತಾಯಿದ್ದಾರೆ. ಯಾಕಂದರೆ ನಿಮ್ಮ ಕಾನೂನು ಕಾಯ್ದೆಗಳೇನಿದ್ದರೂ ಅವು ಅವಕ್ಕೆ ಹೊರತುಪಡಿಸಿಂತೂ ಕೊಡುವಂಥವ್ರು ಹೇಳ್ತಾ ಇಲ್ಲ. pvtg ಮತ್ತು eshrama ಕಾರ್ಡ್ ಅವರಿಗೆ ಯಾವ ರೀತಿ ಸಮಯ ಮತ್ತು ಅಂತಿಮ ದಿನಾಂಕವಾಗಿರ್ತದಲ್ಲೇ, ಅದೇ ರೀತಿ ಜನರಲ್ದವರಿಗೂ ಕೂಡ ಕೊಡಬೇಕಂತ ಜನರ ಅನಿಸಿಕೆಯಾಗಿದೆ. ಇದೇ ರೀತಿಯ ಅಪ್ಡೇಟ್ಗಾಗಿ ಇಂದೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿರಿ. ನಮಸ್ಕಾರ.